ಉಸಿರು ತಗೊಂಡ ಅಂದ್ರ ಹುಟ್ಟದ ಅಂತರ್ಥ, ಉಸಿರು ಬಿಟ್ಟ ಅಂದ್ರ ಸತ್ತ ಅಂತರ್ಥ. ಮನುಷ್ಯ ಪ್ರತಿ ಕ್ಷಣನೂ ಉಸಿರು ಬಿಡ್ತಾನ, ಪ್ರತಿ ಕ್ಷಣನೂ ಉಸಿರು ತಗೊಳ್ತಾನಂದ್ರೆ ಪ್ರತಿ ಕ್ಷಣನೂ ಅವನು ಹುಟ್ಟಾಗ್ತದೆ, ಪ್ರತಿ ಕ್ಷಣನೂ ಅವನು ಸಾವಾಗ್ತದೆ ಅಂತಾನ ಬುದ್ಧ. ಇದು ಬದುಕಿನ ರೀತಿ. ಇದು ಗೊತ್ತಿರಬೇಕು ನಮಗಷ್ಟೆ. ನೀವು ಸುಮ್ಮನೆ ಕುರಿ ಕೋಳಿ ಸತ್ತ ಕುರಿ ಕೋಳಿ ಬಾಜಾರ್ದಾಗ ಇಟ್ಟು ಮಾರಿದ್ರ ಬಹಳ ಬೆಲೆ ಕೊಡ್ತಾರ ಅದಕ್ಕೆ. ಅದರ ಸತ್ತ ಮನುಷ್ಯ ಅಂದ್ರ ಬೆಲೆ ಇಲ್ಲ ಅವನಿಗೆ, it becomes valueless. ಊರಾಗ ಬಹಳ ದೊಡ್ಡ ಶ್ರೀಮಂತ ಇರ್ತಾನ, ಎಲ್ಲರೂ ಬಂದಾಗ ನಮಸ್ಕಾರ ರೀ ಅಂತಿರ್ತಾರೆ. ನಮ್ಮ ಮನೆಗೆ ಬರ್ರಿ, ನಿಮ್ಮ ಮನೆಗೆ ಬರ್ರಿ ಅಂತ ಅವನು ಕರೆಯವ್ರು ಎಲ್ಲರೂ. ನಿಂತ್ರ ಅವ್ರ ಕಟ್ಟಿ ಮೇಲೆ ಕುರ್ಚಿ ಹಾಕಿ ಕೂಡಿಸ್ತಿದ್ರು, ಇಲ್ಲೇ ಬರ್ರಿ ನಮ್ಮ ಮನೆಗೆ ಅಂತ ಹೇಳಿ. ಒಂದು ದಿವಸ ಶ್ರೀಮಂತ, ಅತಿ ದೊಡ್ಡ ಶ್ರೀಮಂತ ಊರಿಗೆ ತೀರಿಕೊಂಡ. ತೀರಿಕೊಂಡಾಗ ಮನೆಯಿಂದ ಅವನ ಶವ ತಗೊಂಡು ಬರುವಾಗ ಮಳಿ ಜೋರಾತು. ಅದು ಎರಿ ಹೊಲ, ರೋಡ್ ಏನು ಸರಿಗೆ ಮಾಡಿದ್ದಿಲ್ಲ. ಏನು ಶವ ಹೊತ್ತಿದ್ರಲ್ಲ ಅವ್ರ ಹೆಣ ಹೊತ್ತವ್ರು ನಾಲ್ಕು ಮಂದಿ, ಅವರಿಗೆ ಒಯ್ಲಿಕ್ಕಾಗುದಿಲ್ಲ. ಮತ್ತೆ ಇಲ್ಲೇ ಮಳೆಯಾಗಿಟ್ರ ಹೆಣ ಉಬ್ಬತೈತಿ. ಅದಕ್ಕೆ ಅವ್ರೇನಂದ್ರು, ಎಲ್ಲಿ ಪಾದರಕ್ಷೆ ಬಿಟ್ಟಿದ್ರಲ್ಲ ಆ ಮನೆಗೆ ಹೋಗಿ ಒಂದ್ ಸ್ವಲ್ಪ ಈ ಶವ ನಿಮ್ಮ ಮನೆಗೆ ಕಟ್ಟಿ ಮೇಲೆ ಇಡ್ತೀವ್ರಿ ಅಂದ್ರು. ಅವಾಗ ಅವ್ರಂದ್ರು, ನಿಮ್ ಪಾದರಕ್ಷೆ ಬೇಕಾದ್ರೆ ಬಿಡ್ರಿ, ಆ ಶವ ಮಾತ್ರ ನಮ್ಮ ಮನೆ ಮುಂದಿಡಬೇಡ್ರಿ ಅಂದ್ರು ಅವ್ರು. ಇದ್ದಾಗ ಕುರ್ಚಿ ಹಾಕಿ ಕೂಡ್ಸಿದ್ರು, ಹೋದಾಗ ಕಾಲಾಗ ಹಾಕೊಂಡ ಸ್ಲೀಪರಿ ಕಿಮ್ಮತ್ತು ಬಂತೆ ಹೊರತು ಹೋದ ಮೇಲೆ ಮನುಷ್ಯನಿಗೆ ಕಿಮ್ಮತ್ತಿಲ್ಲ. ವ್ಯಾಧನೊಂದು ಮಲವ ತಂದರೆ ಸಲುಹಾಗಕ್ಕೆ ಬೆಲಿಗೈವರಯ್ಯ, ನೆಲ ನಾಳುವ ಹೆಣನೆಂದರೆ ಒಂದಡಿಗೆಗೆ ಕೊಂಬರೆ. ಅವ ಎಷ್ಟು ದೊಡ್ಡ ಮನುಷ್ಯನೇ ಇರ್ಲಿ, ಹೋತು ಅಂದ್ರೆ ಮುಗೀತಷ್ಟೇ ಕೆಲಸ. ಅದಕ್ಕೆ ಮನುಷ್ಯ ಇದನ್ನ ಅರ್ಥ ಮಾಡ್ಕೋಬೇಕಲ್ಲ, ಹುಟ್ಟು ನನ್ನ ಕೈಯಲ್ಲಿಲ್ಲ, ಸಾವು ನನ್ನ ಕೈಯಲ್ಲಿಲ್ಲ. What remains with me is my life. ಈ ಹುಟ್ಟು ಮತ್ತು ಸಾವು ಇವುಗಳ ಮಧ್ಯದ ಬದುಕೇನಿದೆ ಅದು ನನ್ನ ಕೈಯೊಳಗೈತಿ. ಅದು ಚಂದ ಮಾಡ್ಕೋಬೇಕು, ಅದು ಸುಂದರವಾಗಬೇಕು, ಅದು ಶ್ರೀಮಂತವಾಗಬೇಕು ಬದುಕು. ನೀ ಗುಡಿಸಲಿನೊಳಗಿರು ಪ್ರಶ್ನೆ ಇಲ್ಲ, ಅದರ ಬದುಕು ಶ್ರೀಮಂತ ಆಗಬೇಕು. ಆಯ್ಕೆ ಮಾಡ್ಕೋಬೇಕು ಮನುಷ್ಯ ಅಂಥದ್ದೊಂದು ಜೀವನವನ್ನ. ಇಷ್ಟೆಲ್ಲ ದೇವರು ಕೊಟ್ಟಾನ, ಆದರೂ ಸಹಿತ ನರಕ ಸದೃಶ ಜೀವನ ಕಟ್ಟಬಾರದು ಮನುಷ್ಯ. ಒಂದು ಸುಂದರವಾದ ಜೀವನದ ಆಯ್ಕೆ ಬಹಳ ಮುಖ್ಯ ಇರ್ತೈತಿ. ನಾ ಏನು ಎಂಥ ಜೀವನ ಸೆಲೆಕ್ಟ್ ಮಾಡ್ಕೊಂತೀನಿ, ಆಯ್ಕೆ ಮಾಡ್ಕೊಂತೀನಲ್ಲ, ಅದು ಬಹಳ ಮುಖ್ಯ. ಈಗ ತಿಪ್ಪಿ ಇರ್ತದ, ತಿಪ್ಪಿ ಒಂದು ಕೋಳಿ ಹಾರಿ ಬರ್ತೈತಿ ನಿಮ್ಮ ಹಿತ್ತಲದ ತಿಪ್ಪೆಗೆ.
ಕೋಳಿಯ ವೈಶಿಷ್ಟ್ಯ ಎಷ್ಟು ಅದ್ಭುತ ಅಂದ್ರ, ಅದರ ಆಯ್ಕೆ ಎಷ್ಟು ಸೂಕ್ಷ್ಮಮತಿ ಕೋಳಿ ಅಂದ್ರ, ತಿಪ್ಪಿ ಟ್ವೆಂಟಿ ಬೈ ಟ್ವೆಂಟಿ ಫೀಟ್ ಇರ್ತೈತಿ, ಇಪ್ಪತ್ತು ಬೈ ಇಪ್ಪತ್ತು. ಆ ತಿಪ್ಪಿ ತುಂಬ ಕಸ ಇದ್ರೂ ಆ ತಿಪ್ಪಿಯೊಳಗಿನ ಜ್ವಾಳದ ಕಾಳಿಗೆ ಬಾಯಿ ಹಾಕ್ತೆ ಹೊರತು ಕಸಕ್ಕೆ ಬಾಯಿ ಹಾಕ್ಲಿಲ್ಲ. ಇದು ಕೋಳಿಯ ಜಾಣತನ, ಇದು ಕೋಳಿಯ ಬದುಕಿನ ರೀತಿ. ಕಸ ಎಂದರ ಮುಟ್ಟೈತೇನೋ ಕೋಳಿ, ದೊಡ್ಡ ತಿಪ್ಪೆ ಐತಿ, ಆದ್ರೂ ಕಸದ ಕಡೆ ಬಾಯಿ ಹಾಕಿಲ್ಲ. ತನಗ ಪ್ರಾಣಕ್ಕ ಪ್ರಾಣವಾದಂಥ ಒಂದು ಜೋಳದ ಕಾಳಿಗಾಗಿ ಕೋಳಿ ಬಾಯಿ ಹಾಕಿತ್ತಿದು. ಆಯ್ಕೆ ಮಾಡುವ ರೀತಿ ಇದು, ಇದು ಬದುಕುವ ರೀತಿ ಇದು. ಹಾಗೆ ಮನುಷ್ಯ ಬದುಕಬೇಕು. ಇದನ್ನ ದೊಡ್ಡವರಂತಾರೆ, ಹೇಗೆ ಬದುಕಬೇಕು ಮನುಷ್ಯ? ಶಾಂತ ರೊಸೆದು ಅಹುದೆಂದು ಬಂಡಿಪ ವರ್ತನವನ್ನು. ನಮ್ಮ ಬದುಕು ಹೇಗಿರ್ಬೇಕು ಅಂದ್ರ ಅವ್ರು ಹೌದನ್ನಬೇಕು, ಹೌದಪ್ಪ ಇದು ಜೀವನ ಅಂತ. ಯಾರು ಸುಮ್ಮನೆ ನಿಮ್ಮ ಹಿಂದೆ ಚಹಾ ಕುಡ್ಕೊಂತ ಅಡ್ಡಾಡ್ತಾವಲ್ಲ ಅವಲ್ಲ. ನೀ ಚಹಾ ಕುಡಿಸ್ದಾಗ ನಿನ್ನಂಗ ಹೇಳೋದು, ಅವ ಚಹಾ ಕುಡಿಸ್ದಂಗ ಅವನಂಗ ಹೇಳೋದು, ಮತ್ತೆ ನೀವಿಬ್ರು ಕುಡಿಸೋದು ಬಿಟ್ರೆ ನಿಮ್ಮಿಬ್ರಂಗ ಹೇಳೋದು, ವಿರುದ್ಧ ಹೇಳೋದು. ಅಂಥವ್ರಲ್ಲ, ತಿಳಿದವ್ರು, ದೊಡ್ಡವ್ರು. ಹೌದಪ್ಪ ಬದುಕಿದ್ರ ಇವನಂಗ ಬದುಕಬೇಕು ಅಂತ ಹೇಳಿರ್ಬೇಕು. ಶಾಂತ ರೊಸೆದು ಅಹುದೆಂದು ಬಣ್ಣಿಪ ವರ್ತನವನ್ನು, ಲಿಂಗ ಮೆಚ್ಚಿ ಅಹುದಹುದೆನ್ನಬೇಕು. ಎಂಥ ಬದುಕು ಬದುಕಬೇಕಂದ್ರ, ಏನ ಈ ಬದುಕು ಕೊಟ್ಟಾನಲ್ಲ ಆ ದೇವರು, ಈ ಬದುಕು ಕೊಟ್ಟ ದೇವನಿಗೆ ಒಂದು ಸಲ ನಮ್ಮ ಬಗ್ಗೆ ಹೊಟ್ಟೆ ಕಿಚ್ಚ ಬರಬೇಕು, ಇವನಂಥ ಜೀವನ ನಂದೂ ಆಗ್ಲಿಲ್ಲಪ್ಪ ಅಂತ ದೇವರನ್ನಬೇಕು. ಅಂಥ ಜೀವನ ಬದುಕಬೇಕು ಮನುಷ್ಯ. ದೇವರು ಸಂತೋಷ ಆಗಬೇಕು. ಯಾರು ಈ ಬದುಕು ಕೊಟ್ಟು ನೀ ಬದುಕಪ್ಪ ಇಲ್ಲಿ ಒಂದು ಕೆಲವು ಕ್ಷಣಗಳ ಕಾಲ ಅಂತ ಕಳಿಸ್ಯಾರಲ್ಲ, ಅವನಿಗೆ ಪ್ರೀತಿ ಆಗಂಗ, ಮನ್ಯಾಗ ಹೆಣ್ಮಕ್ಳಿಗೆ ಪ್ರೀತಿ ಆಗಂಗಲ್ಲ, ದೇವರಿಗೆ ಪ್ರೀತಿ ಆಗಂಗ ಬದುಕಬೇಕು. ಹೇಗೆ ಬದುಕು ಕಟ್ಟಲಿಕ್ಕೆ ಸಾಧ್ಯ? ಇಂಥದ್ದೊಂದು ಸುಂದರ ಜೀವನ ಇಡೀ ಜಗತ್ತಿನದ ಆಗಬೇಕಲ್ಲ ಅಂತ ನಮ್ಮ ಶರಣರ ಚಿಂತನೆ. ಇಂಥ ಒಂದು ಶ್ರೀಮಂತ ಜೀವನ, ಸುಖಿ ಸಮಾಧಾನದ ಜೀವನ ಕಟ್ಟಬೇಕು ಅಂತಾನೆ ಬುದ್ಧ ಬಂದ, ಮಹಾವೀರ ಬಂದ, ಬಸವಾದಿ ಶರಣರು ಬಂದ್ರು, ಕನಕ ಪುರಂದರ ದಾಸರು ಬಂದ್ರು. ಇಂಥದ್ದೊಂದು ಬದುಕ ನಮ್ಮ ಜಗತ್ತಿನ ಜನರದಾಗಬೇಕು. ಒಂದು ಸುಖಿ ಸಂತೋಷ ಸಮೃದ್ಧ ಜೀವನವನ್ನ ಅವರು ಕಟ್ಟಬೇಕು ಅಂತ ತಮ್ಮ ಚಿಂತನೆಗಳನ್ನ ಹರಿವು ಬಿಟ್ರು ಜಗತ್ತಿನೊಳಗೆ. ಶಂಕರ ಬಂದ. ಶಂಕರ ಬಂದು ಹೇಳಿಕ್ ಹೋದ ಜನರಿಗೆ, ಒಂದು ಚಲೋ ಜೀವನ ಕಟ್ಟಬಹುದಲ್ಲಪ್ಪ ನೀವು.
ಅವ ಮೊದಲಿಗೆ ಯಾರ ಹತ್ರ ಹೋದ ಅಂದ್ರ ಈ ಮುದುಕರ ಹತ್ರ ಹೋದ. ವಯಸ್ಸಾಗೈತಿ, ಇವೇನ್ ಇನ್ನೊಂದ್ ಸ್ವಲ್ಪ ದಿವ್ಸಕ್ಕೆ ಹೋಗೇ ಬಿಡ್ತಾವ, ಇವಕ್ಕ ಹೇಳೋಣ ಅಂತ. ಸ್ವಲ್ಪ ಜೀವನದ ಬಗ್ಗೆ ಹೇಳ್ತೇನೆ ತಿಳ್ಕೊಳ್ರು ಅಂದ ಶಂಕರ. ಅವಾಗ ಅವ ಮುದುಕಂದ, ಹೋಗ್ ನಮ್ಮದ ನಮಗಾಗೈತಿ, ಮಕ್ಕಳು ಮಾತು ಕೇಳುವಲ್ರು, ಹೊರಗೆ ಹಾಕ್ಯಾವ, ಸ್ವಸ್ಥರ ಸರಿಗೆ ನೋಡುವಲ್ರು, ನಿಂದೆಲ್ಲಿ ಶಾಸ್ತ್ರ ಕೇಳನ್ ಹೋಗ ಕಡೆ. ವೃದ್ಧಸ್ಥಾವತ್ ಚಿಂತಾಮಗ್ನ. ಮತ್ ಇವ್ರೇನು ಈಗೂ ಆಗೋ ಒಂದು ಕಾಲ್ ಹೊರಗ ಐತ್ ಬಿಡು, ಇವೆಲ್ಲ ಪಾಸ್ ಕೊಟ್ಟಾರ ಇವಕ್ಕ, ಇವಕ್ ಬಿಡು ಅಂತೇಳಿ ಸ್ವಲ್ಪ ಹುಡುಗರು ಅವಕ್ಕೊಂದ್ ಸ್ವಲ್ಪ ಏನ್ರ ಜೀವನದ ಬಗ್ಗೆ ಹೇಳೋಣ ಅಂತ ಶಂಕರರಿಗೆ ಅನಿಸ್ತು. ಅವು ಹುಡುಗರಿಗೆ ಹುಚ್ಚಿಡ್ದಿತ್ತು ಕನ್ಯಾ ನೋಡುದು. ಹುಡುಗರಿಗೆ ಇವರಿಗೆ ಮದುವೆ ಆಗ್ಲಾರ್ದವ್ರಿಗೆ ಕನ್ಯಾ ನೋಡು ಹುಚ್ಚಿಡ್ದಿತ್ತು. ಮದುವೆ ಆದವ್ರಿಗೆ ಇದರಿಂದ ಹೆಂಗ್ ಹೊರಗೆ ಬರ್ಬೇಕಪ್ಪ ಅಂತ ಹುಚ್ಚಿಡ್ದಿತ್ತು ಅವ್ರಿಗೆ. ತರುಣಸ್ತಾವತ್ ತರುಣಿ ರಕ್ತ. ಅವರು ಹುಡುಗರು ವಯಸ್ಸಿನ ಹುಡುಗರು ತರುಣರಿಗೆ ಏನ್ರ ಹೇಳ್ಬೇಕು ಒಂದ್ ಸ್ವಲ್ಪ ಜೀವನದ ಬಗ್ಗೆ ಅಂದ್ರ ಅವರು ಒಂದರಾಗ ಬಹಳ ಬ್ಯುಸಿ ಇದ್ರು, ಬಹಳ ಬ್ಯುಸಿ ಇದ್ರು ಅವರು. ಟೈಮ ಇರ್ಲಿಲ್ಲ, ಮತ್ತ ಮಂದಿ ಕಡೆ ಹೊಳ್ಳಿ ಸಹಿತ ನೋಡ್ತಿದ್ದಿಲ್ಲ ಅವರು. ಎದರಾಗ ಬಿಜಿ ಇದ್ದು ಅಂದ್ರ ಒಬ್ಬ ಹೆಣ್ಮಗಳು ತುಂಬಾ ಗರ್ಭಿಣಿ ಆಗಿದ್ಲಂತ. ದವಾಖಾನಿಗೆ ಕರ್ಕೊಂಡು ಹೋದ್ರು, ಹೆರಿಗಾತ್. ಹೆರಿಗಾದ ತಕ್ಷಣನ ಆ ಯಮ್ಮ ಅಕಾಡಿ ಈ ಕಡೆ ಅಕಾಡಿ ಈ ಕಡೆ ನೋಡಕತ್ಲು. ನರ್ಸ ಕೂಸಿನ್ ತಗೊಂಡು ಬಂದ್ಲು. ತಗೊಂಡು ಇಲ್ಲೈತ್ ಕೂಸ, ಏನ್ ಹುಡ್ಕಾಕತ್ತೀರಿ, ಕೂಸ್ ಹುಡ್ಕಾಕತ್ತೀರ, ಇಲ್ಲೈತ್ ನೋಡು ಕೂಸ ಅಂತ ತಗೊಂಡ್ ಬಂದ್ಲಕ್ಕೆ. ಅವಾಗ ಆಕೆ ಅಂದ್ಲು, ನಾ ಕೂಸ್ ಹುಡ್ಕಾಕತ್ತಿಲ್ಲ, ನನ್ನ ಮೊಬೈಲ್ ಎಲ್ಲಿ ಇಟ್ಟಿನ ಅದನ್ನ ಹುಡ್ಕಾಕತ್ತೀನಿ. ಎಲ್ಲರೂ ನಾವು ಬ್ಯುಸಿಯಾಗಿ ಮೊಬೈಲ್ನ್ಯಾಗ ನಮಗ ಚಂದ್ರನ ಅಂಗಳದಾಗ ಏನ್ ನಡಿತೈತಿ ಗೊತ್ತಾಗುತ್ತ, ಆದ್ರೆ ನಮ್ಮ ಅಂಗಳದಾಗ ಏನ್ ನಡಿತೈತಿ ಗೊತ್ತಾಗೋದಿಲ್ಲ. ಅವು ಮತ್ತ ಸಣ್ಣ ಹುಡುಗರ ಹತ್ರ ಹೋದ್ರ ಅವ್ರು ಶಂಕರರು, ಅವು ಏನ್ರ ತಿಳ್ಕೊಂತ ಒಂದ್ ಸ್ವಲ್ಪ ಜೀವನದ ಬಗ್ಗೆ ಹೇಳಿದ್ರಂತ. ಬಾಲಸ್ಥಾವತ್ ಕ್ರೀಡಾಸಕ್ತ. ಅವು ಮೊಬೈಲ್ನ್ಯಾಗ ಪಬ್ಜಿ ಆಡಕತ್ತಿದ್ದವು, ಗೊತ್ತೈತಿಲ್ಲಿ ಪಬ್ಜಿ ಆಡ್ತಾವಲ್ಲ ಹುಡುಗರು. ಎ ಪ್ಲೇಯರ್ ಅನ್ನೋಯಬಲ್, ಅದು ಯಾವ ಜಾಗ ಯಾವ ಜಗತ್ತಂತ ಗೊತ್ತಾ ಇಲ್ಲ, ಗ್ರೌಂಡ್ ಇಲ್ಲ, ಆದ್ರೂ ಆಡ್ತಾವ ಹುಡುಗರು. ಅವು ಬಿಜಿ ಆಗಿದ್ದು. ಶಂಕರರಿಗನ್ನಿಸ್ತು, ಯಾರಿಗೆ ಹೇಳಬೇಕ ಈ ಬದುಕ, ಯಾರಿಗೆ ಜೀವನದ ಬಗ್ಗೆ ಹೇಳೋದು, ಯಾರು ಈ ಜೀವನ ಕಟ್ಕೊಳಕ್ ತಯಾರಾಗ್ಯಾರ? ಆದ್ರೂ ಮನುಷ್ಯ ಕಟ್ಕೋಬೇಕಲ್ಲ ಒಂದು ಜೀವನ. ಒಂದು ಈ ಹುಟ್ಟು ಮತ್ತು ಸಾವು ಇವುಗಳ ಮಧ್ಯದ ಈ ಬದುಕು ಅತ್ಯಂತ ಸುಂದರವಾಗಿರಬೇಕು. ಅದು ಕಟ್ಟಿಕೊಳ್ಳಬೇಕಲ್ಲ, ಅದಕ್ಕೊಂದಿಷ್ಟು ಸಾಧನ ಬೇಕಲ್ಲ. ಹೆಂಗ ಕಟ್ಕೊಳ್ಳೋದು? ಈಗೆಲ್ಲ ತಾಯಂದಿರು ಇಲ್ಲಿ ದೀಪ ಹಚ್ಚಾರ, ಎಷ್ಟು ಸುಂದರವಾಗಿ ಹಚ್ಚಿದ್ದಾರೆ.
ಈ ದೀಪ ಬೆಳಕು ಬರಬೇಕಾದ್ರ ಪಣತಿ ಬೇಕು, ಬತ್ತಿ ಬೇಕು, ಎಣ್ಣೆ ಬೇಕು. ತೈಲವಿಲ್ಲದಿರೇ ಪ್ರಭೆ ತಾನೆಲ್ಲಿ ಎಲ್ಲಿ ಹೋದೋ? ಪ್ರಣತೆ ಇದೆ, ಬತ್ತಿ ಇದೆ. ಪಣತಿನೂ ಬೇಕು, ಎಣ್ಣಿನೂ ಬೇಕು, ಬತ್ತಿನೂ ಬೇಕು. ಇವು ಮೂರು ಇದ್ರ ಬೆಳಕು. ಇದ್ರೊಳಗೆ ಒಂದಿರದೇ ಇದ್ರೂ ಸಹಿತ ಬೆಳಕು ಬರುವುದಿಲ್ಲ. ಹಾಗೆ ಬದುಕು ಕಟ್ಟಬೇಕಾದ್ರೂ ಸಹಿತ ಮೂರು ಸಂಗತಿಗಳು ಬೇಕಾಗ್ತದೆ. ಬೆಳಕು ಬೇಕಾದ್ರ ಪಣತಿ ಬೇಕು, ಎಣ್ಣೆ ಬೇಕು, ಬತ್ತಿ ಬೇಕು. ಹಂಗ ಈ ಬದುಕು ಕಟ್ಟುವ ಸಾಧನಗಳು ಅಂದ್ರ ಮೈ, ಮಾತು, ಮನಸ್ಸು. ನಿನ್ನ ದೇಹ, ಮಾತು, ಮನಸ್ಸು ಇವು ಮೂರು ಮುಖ್ಯ. ಪಣತಿ, ಎಣ್ಣೆ, ಬತ್ತಿ ಇದ್ರ ಬೆಳಕು, ದೇಹ, ಮಾತು, ಮನಸ್ಸಿದ್ರ ಬದುಕು. ಮೂರೂ ಸಂಗತಿಗಳು ಬೇಕಾಗ್ತವೆ. ಅಲ್ಲಿ ದೀಪ ಬೆಳಗಬೇಕಾಗ್ತದ, ಇಲ್ಲಿ ದೀಪ ಬೆಳಗಬೇಕಾಗ್ತದ. ಅಲ್ಲಿ ದೀಪ ಆರ್ಲಾರ್ದಂಗ ನೋಡ್ಕೋಬೇಕು, ಇಲ್ಲಿ ದೀಪ ಆರ್ಲಾರ್ದಂಗ ನೋಡ್ಕೋಬೇಕು. ಮೂರು ಸಂಗತಿಗಳು ಬಹಳ ಮುಖ್ಯ. ಒಂದು ಮೈ, ಇನ್ನೊಂದು ಮಾತು, ಇನ್ನೊಂದು ಮನಸ್ಸು. ಈ ಮೂರೂ ಸಂಗತಿಗಳಿಂದ ಮನುಷ್ಯ ಒಂದು ಸುಂದರ ಬದುಕ ಕಟ್ಕೋಬೇಕಾಗ್ತದೆ ಜಗತ್ತಿನಲ್ಲಿ. ಏನು ದೇಹ ಕೊಟ್ಟಾನ ದೇವರು ಅಲ್ಲಮ ಪ್ರಭು ಈ ದೇಹಕ್ಕೆ ಏನಂತ ಕರೆದ ಅಂದ್ರ ಅದ್ಭುತ ಅಂತ ಕರೆದ. ಭೂತ ಭೂತವ ಕೂಡಿ ಅದ್ಭುತವಾಯಿತು. ಈ ದೇಹಕ್ಕೆ ಅದ್ಭುತ ಅಂತ ಕರೆದ. ಯಾಕೆ ಅದ್ಭುತ ಅಂದ್ರೆ ಇದಕ್ಕೆ ದೇಹಕ್ಕೆ ಏನಂತೈತಿ? ಏನ್ ಬ್ಯೂಟಿ ಪಾರ್ಲರ್ಗೆ ಹೋಗಿ ಬಂದಿದ್ದಕ್ಕೆ ಅದ್ಭುತ ಅಂದ್ರೆ ಏನು? ದಿವಸ ಜಿಮ್ಮಿಗೆ ಹೋಗಿ ಸಿಕ್ಸ್ ಪ್ಯಾಕ್ ಮಾಡ್ಯಾನ ಅದಕ್ಕ ಅದ್ಭುತ ಅಂದ್ರೆ ಇಲ್ಲ. ಅದ್ಭುತ ಅಂತ ನಾವ್ ಯಾವ್ದಕ್ಕಂತ ಕರಿತೀವಿ ಹೇಳಿ? ಈಗ ನಾವು ಈಜಿಪ್ಟಿನ ಪಿರಾಮಿಡ್ಗಳದಾವ, ಅದಕ್ಕೆ ಅದ್ಭುತ ಅಂತ ಕರಿತೀವಿ. ಬ್ಯಾಬಿಲೋನಿಯಾದ ಹ್ಯಾಂಗಿಂಗ್ ಗಾರ್ಡನ್ಸ್ ಅದಾವ, ಅದಕ್ಕೆ ಅದ್ಭುತ ಅಂತ ಕರಿತೀವಿ. ಚೈನಾ the great wall ಐತಿ, ಅದಕ್ಕೆ ಅದ್ಭುತ ಅಂತ ಕರಿತೀವಿ. ಅದಕ್ಕೆ ಯಾಕೆ ಅದ್ಭುತ ಅಂತ ಕರಿತೀವಿ ಅಂದ್ರ ಅದು ಒಂದ್ ರಂಗ್ ಒಂದಿಲ್ಲ, ಅದಕ್ಕೆ ಅದ್ಭುತ. ಅದು ಎದಕ್ಕೆ ಅದ್ಭುತ ಅಂತ ಕರಿಬೇಕಂದ್ರ ಅದರಂಗ ಇನ್ನೊಂದ್ ಇರಬಾರ್ದು, ಅದಕ್ಕೆ ಅದ್ಭುತ ಅನ್ನಬೇಕು. ಈ ಜಗತ್ತಿನೊಳಗೆ ದೇವರು ಆರ್ನೂರು ಕೋಟಿಗಿಂತ ಹೆಚ್ಚು ಜನರನ್ನು ಹುಟ್ಟಿಸ್ಯಾನ, ಒಬ್ಬರಂಗ ಒಬ್ಬರಿಲ್ಲ. ಇದು ದೇವ ನಿರ್ಮಿಸಿದ ಅದ್ಭುತ ಇದು.